ನಮಸ್ಕಾರ, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ Tech_B_Kannada ಚಾನಲ್ಗೆ. ಇವತ್ತು ನಾವು ಇವಾಗ ಲೇಬರ್ ಲಾದಲ್ಲಿ ಒಂದಷ್ಟು ಮೇಜರ್ ಚೇಂಜಸ್ ಆಗಿದೆ, ಆ ಪಾಯಿಂಟ್ಸ್ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇದು ನನ್ನ ಚಾನಲ್ಲು Tech_B_Kannada. So ಬನ್ನಿ ಇವಾಗ direct Ministry of Labour of Employment ಏನು ಅನೌನ್ಸ್ಮೆಂಟ್ ಕೊಟ್ಟಿದೆ ಅದ್ರ ಬಗ್ಗೆ ಮಾತಾಡೋದಾದರೆ, ಇವಾಗ ನೀವು ನೋಡ್ತಾ ಇರ್ಬೋದು ಮೇಜರ್ 4 ರೀತಿ ಚೇಂಜಸ್ನ ಅದು ತಗೊಬಂದಿದೆ. ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಒನ್ ಬೈ ಒನ್. ಇದರಲ್ಲಿ ಒಂದಷ್ಟು ಪಾಯಿಂಟ್ ಬಂದು, ಫಸ್ಟ್ನೇದು ಬಂದು ಮುಂಚೆ ಏನಿತ್ತು, ಮ್ಯಾಂಡೇಟ್ರಿ ಅಪಾಯಿಂಟ್ಮೆಂಟ್ ಲೆಟರ್ನ ಯಾರಿಗೂ ಕೊಡ್ತಾ ಇರಲಿಲ್ಲ. ಒಂದಷ್ಟು ಜನ ಹಾಗೆ ಹೈರ್ ಮಾಡಿ ಅವ್ರ ಕೆಲಸ ಮಾಡಿಸ್ತಿದ್ರು, ಆದರೆ ಆ ಲೆಟರ್ ಕೊಡ್ತಾ ಇರಲಿಲ್ಲ. ಸೊ ಇವಾಗ ಏನು ಮಾಡಿದ್ದಾರೆ, ಮ್ಯಾಂಡೇಟ್ರಿ ಅಪಾಯಿಂಟ್ಮೆಂಟ್ ಲೆಟರ್ನ ಎಲ್ಲ ವರ್ಕರ್ಸ್ಗೂ ಕೊಡಬೇಕು ಅಂತ ರೂಲ್ಸ್ ಮಾಡಿದ್ದಾರೆ. ಇದರಿಂದ ಏನಾಗುತ್ತೆ, ನಿಮಗೆ ರಿಟರ್ನ್ ಪ್ರೂಫ್ ಇರುತ್ತೆ, job security ಇರುತ್ತೆ, ಮತ್ತು ಫಿಕ್ಸ್ಡ್ ಎಂಪ್ಲಾಯ್ಮೆಂಟ್ಸ್ಗೆಲ್ಲ ಪ್ರೂಫ್ ಇರುತ್ತೆ ದಟ್ ಏನು ನೀವು ಅವ್ರ ಕಂಪ್ನಿಗೆ ಅಥವಾ ಎಲ್ಲಿ ವರ್ಕ್ ಮಾಡ್ತಿದ್ದೀರಾ, ಪ್ರಾಪರಾಗಿ ವರ್ಕ್ ಮಾಡ್ತಿದ್ದೀರಾ ಅಂತ. ರಿಟರ್ನ್ ಪ್ರೂಫ್ ಇಲ್ಲ ಅಂದರೆ ಸುಮಾರು ಕೇಸಸ್ಸಲ್ಲಿ ಪ್ರಾಬ್ಲಮ್ ಆಗ್ತಿತ್ತು. ಹಾಗಾಗಿ ನೋ ಮ್ಯಾಂಡೇಟ್ರಿ ಅಪಾಯಿಂಟ್ಮೆಂಟ್ ಏನು ಲೆಟ್ರ್ ಇರಲಿಲ್ಲ, ಅದನ್ನು ಮ್ಯಾಂಡೇಟ್ರಿ ಮಾಡಿದ್ದಾರೆ ಇವಾಗ. ಸೊ ನೀವು ಎರಡನೇದು ಬಂದು ನೋಡ್ಬೋದು, Social Security coverages ಅಂತ. ಸೊ ಎರಡನೇ ಪಾಯಿಂಟ್ ಬಂದು ನಿಮಗೆ Social Security coverage ಅಂತ. ಇದು ಮುಂಚೆ ಲಿಮಿಟೆಡ್ ಇತ್ತು ಸುಮಾರು ಜನಕ್ಕೆ, ಅಂದರೆ ಸುಮಾರು ವರ್ಕರ್ಸ್ಗೆ PF, ESI benefit ಅಥವಾ ಇನ್ಶೂರೆನ್ಸ್ ಬೆನಿಫಿಟ್ ಏನು ಸಿಗ್ತಾ ಇರಲಿಲ್ಲ. ಸೊ ಇವಾಗ ಏನು ಮಾಡಿದ್ದಾರೆ, ಸೊ ಎಲ್ಲ ವರ್ಕರ್ಗೂ ಏನು PF, ESI benefit ಮತ್ತು ಇನ್ಶೂರೆನ್ಸ್ ಬೆನಿಫಿಟ್ ಸಿಗಬೇಕು ಅಂತ ರೂಲ್ಸ್ ಮಾಡಿದ್ದಾರೆ. ಇದು ಎರಡನೇ ಬೆನಿಫಿಟ್ಟು ಲೇಬರ್ ಲಾ ಮೇಜರ್ ಚೇಂಜ್ ಆಗಿರೋದು. ಮೂರನೇದು ಬಂದು ನಿಮಗೆ ಮಿನಿಮಮ್ ವೇಜಸ್. ಇವಾಗ ಮಿನಿಮಮ್ ವೇಜಸ್ ಅಂತ ಒಂದೊಂದು ರೋಲ್ ಪ್ರಕಾರ ಒಬ್ಬೊಬ್ಬರಿಗೆ ಇಷ್ಟೇ ಏನೋ ಸ್ಯಾಲ್ರಿ ಇರಬೇಕು ಅಂತ ರೂಲ್ಸ್ ಮಾಡಿದ್ದಾರೆ. ಅದು ಸುಮಾರು ಕಡೆ ಇಂಪ್ಲಿಮೆಂಟ್ ಆಗಿರಲಿಲ್ಲ. ಸೊ ಇವಾಗ ಅದನ್ನ ಮಿನಿಮಮ್ ವೇಜಸ್ ಪೇಮೆಂಟ್ನ ರಿವೈಸ್ ಮಾಡಿ ರೂಲ್ಸ್ ಮಾಡಿದ್ದಾರೆ. ನಿಮಗೆ ಯಾವ್ಯಾವ ರೋಲ್ಗೆ ಅಥವಾ ಯಾವ್ಯಾವ ಡಿಪಾರ್ಟ್ಮೆಂಟ್ಗೆ ಎಷ್ಟೆಷ್ಟು ಮಿನಿಮಮ್ ವೇಜಸ್ ಇದೆ ಕರ್ನಾಟಕದ್ದು ಅಂತ ತಿಳಿಬೇಕು ಅಂದರೆ, ನೀವು ಡೈರೆಕ್ಟ್ ಕ್ರೋಮ್ಗೆ ಬಂದು ಇಲ್ಲಿ ಸುಮ್ಮನೆ ಮಿನಿಮಮ್ ವೇಜಸ್ ಆಫ್ ಕರ್ನಾಟಕ ಅಂತ ಕೊಟ್ಟರೆ ನಿಮ್ಗೆ ಇಲ್ಲಿ ಫಸ್ಟ್ನೇದು ಏನು ಬರುತ್ತೆ, ಕಾರ್ಮಿಕ ಆಯುಕ್ತಾಲಯ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಇದು ನಿಮಗೆ ಡೀಟೇಲ್ಸ್ ಕೊಡುತ್ತೆ. ಇವಾಗ ಏನು ಸಾಫ್ಟ್ ಡ್ರಿಂಕ್ ಇನ್ಕ್ಲೂಡಿಂಗ್ ಯಾವುದೋ ಒಂದು ಕಂಪ್ನಿ ನಾನು ನೋಡಬೇಕು ಅಂತ ವ್ಯೂ ಮಾಡಿದ್ರೆ ಅಲ್ಲಿ ನಿಮಗೆ ಡೀಟೇಲ್ಸ್ ಕೊಟ್ಟಿರ್ತಾರೆ. ಟೆಕ್ನಿಕಲ್ ಮ್ಯಾನೇಜರು, ಸೂಪರ್ವೈಸರ್ ಅಥವಾ ಈಕ್ವಲೆಂಟ್ ಜಾಬ್ಸ್ಗೆ ಮಿನಿಮಮ್ ವೇಜಸ್ ಎಷ್ಟಿದೆ, ಪರ್ ಮಂತ್ ನಿಮಗೆ ಇಷ್ಟಿರಬೇಕು, ಪರ್ ಡೇ ನಿಮ್ಗೆ ಇಷ್ಟಿರಲೇಬೇಕು ಅಂತ ಮಿನಿಮಮ್ ವೇಜಸ್ ಇದೆ. ಸೊ ರೋಲ್ ಪ್ರಕಾರ ಮಿನಿಮಮ್ ವೇಜಸ್ ಇದೆ. ಇದನ್ನು ನೀವು ಏನೋ ಬಂದು ಚೆಕ್ ಮಾಡ್ಕೋಬೋದು ಕರ್ನಾಟಕದ ಮಿನಿಮಮ್ ವೇಜಸ್ ಏನು ಅಂತ. ಸೊ ಅದು ಮಿನಿಮಮ್ ವೇಜಸ್. ನೆಕ್ಸ್ಟ್ ಬಂತು ಪ್ರಿವೆಂಟಿವ್ ಹೆಲ್ತ್ ಕೇರ್. ಮುಂಚೆ ರಿಕ್ವೈರ್ಮೆಂಟ್ ಇರಲಿಲ್ಲ ಎಂಪ್ಲಾಯರ್ಸಿಗೆ ಫ್ರೀ ಆ್ಯನ್ಯುವಲ್ ಏನೋ ಹೆಲ್ತ್ ಚೆಕಪ್ಪಿಗೆ ಕೊಡಬೇಕು ಅಂತ ಎಲ್ಲ ವರ್ಕರ್ಸ್ಗೂ.
ಇವಾಗ ಏನು ಮಾಡಿದ್ದಾರೆ, ಕಂಪ್ನಿಗಳು ಅವರ ಕಂಪ್ನಿಲಿ ಯಾರ್ಯಾರು ವರ್ಕ್ ಮಾಡ್ತಾರೆ ಅದರಲ್ಲಿ 40 ವರ್ಷ ಅಥವಾ 40 ವರ್ಷ ಮೇಲ್ಪಟ್ಟವ್ರು ಯಾರಿರ್ತಾರೆ ಅವ್ರಿಗೆ ಫ್ರೀ ಆ್ಯನ್ಯುವಲ್ ಹೆಲ್ತ್ ಚೆಕಪ್ನ ನೀಡಬೇಕು ಅಂತ ರೂಲ್ಸ್ ಮಾಡಿದ್ದಾರೆ. ಸೊ ಇದರಿಂದ ಪ್ರಿವೆಂಟಿವ್ ಏನಾರ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು ಅಂದರೆ ಅದನ್ನು ಅವಾಯ್ಡ್ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಸೊ ಅದೊಂದು ರೂಲ್ಸ್ ಇದೆ. ನೆಕ್ಸ್ಟ್ ಬಂದು ಟೈಮ್ಲಿ ವೇಜಸ್ ಇದೆ. ಟೈಮ್ಲಿ ವೇಜಸ್ ಬಂದು ಮುಂಚೆ ಇವಾಗ ನಿಮಗೆ ಏನು 10ನೇ ತಾರೀಕಾದರೂ ಸ್ಯಾಲ್ರಿ ಬರ್ತಿರ್ಲಿಲ್ಲ, 15ನೇ ತಾರೀಕಾದರೂ ಒಂದೊಂದ್ಸಲ ಕೊಡ್ತಿರ್ಲಿಲ್ಲ. ಇವಾಗ ಏನು ಮಾಡಿದ್ದಾರೆ, 7th is the Max. ನಿಮಗೆ ಎವ್ರಿ ಮಂತ್ 7th ಅಥವಾ 7th ಒಳಗಡೆ ನಿಮಗೆ ಸ್ಯಾಲ್ರಿ ಕೊಡಲೇಬೇಕು. ಇದರಿಂದ ನಿಮಗೆ ವರ್ಕ್ ಸ್ಟ್ರೆಸ್ ಇದ್ದರೆ ರಿಲೀಫ್ ಆಗಿ ನಿಮ್ದು ಏನು ಸ್ಯಾಲ್ರಿ ಇರುತ್ತೆ ಅದು ಬಂದು ನಿಮ್ಮ ನೀಡ್ಸ್ ಏನಿರುತ್ತೆ ಅದನ್ನು ನೀವು ಏನು ಯೂಸ್ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ ಇದನ್ನ ಒಂದು ಏನು ತಂದಿದ್ದಾರೆ ಟೈಮ್ಲಿ ವೇಜಸ್. ನೆಕ್ಸ್ಟ್ ನಿಮಗೆ ಬಂದು ವುಮನ್ ವರ್ಕ್ ಸ್ಪೇಸ್ ಪಾರ್ಟಿಸಿಪೇಷನ್ ಅಂತ ಇದೆ. ಸೊ ಇದರಲ್ಲಿ ಏನಂದರೆ ಮುಂಚೆ ಸುಮಾರು ಕೇಸಸಲ್ಲಿ ಏನು ಹೆಣ್ಮಕ್ಳಿಗೆ ನೈಟ್ ಶಿಫ್ಟ್ ಅಲೋ ಇರಲಿಲ್ಲ, ಇವಾಗಲೂ ನೈಟ್ ಶಿಫ್ಟ್ ಅಲೋ ಇಲ್ಲ. So if in case ಅವ್ರ ಕನ್ಸೆಂಟ್ ಇತ್ತು ಅಂದರೆ, ಇಲ್ಲ ನಾನು ನೈಟ್ ಶಿಫ್ಟ್ ಮಾಡ್ತೀನಿ ಅಂತ ಅವ್ರ ಕನ್ಸೆಂಟ್ ಇತ್ತು ಅಂದರೆ, ಅವ್ರ ಕನ್ಸೆಂಟ್ನ ತಗೊಂಡು ಎಲ್ಲ ರೀತಿ ಸೇಫ್ಟಿ ಮೆಷರ್ಸ್ ಇದೆಯಾ ಅಂತ ಚೆಕ್ ಮಾಡಿ ಅವ್ರಿಗೂ ಕೂಡ ನೈಟ್ ಶಿಫ್ಟಲ್ಲಿ ವರ್ಕ್ ಮಾಡೋಕ್ಕೆ ಪರ್ಮಿಟ್ ಮಾಡಬೇಕು. Because ಇದು ಈಕ್ವಲ್ ಆಪರ್ಚುನಿಟಿ ಅವ್ರಿಗೂ ಸಿಗಬೇಕು, ಹೈಯರ್ ಇನ್ಕಮ್ಸ್ನ ಅಂದರೆ ಜಾಸ್ತಿ ದುಡ್ಡನ್ನ ಸಂಪಾದನೆ ಮಾಡೋಕ್ಕೆ ಅಂತ. ಇವಾಗ ಎಲ್ಲಿ ಒಂದೊಂದು ಕಡೆ ಅಲೋಯನ್ಸಸ್ ಇರುತ್ತೆ, ಅದು ಬರೀ ಹುಡುಗರಿಗೆ ಮಾತ್ರ ಇತ್ತು ಅಂದರೆ ಇವಾಗ ಎಲ್ಲ ಕಡೆ ಈಕ್ವಲ್ ಆಪರ್ಚುನಿಟಿ ಕೊಡಬೇಕು ಅಂತ ಒಂದು ರೂಲ್ಸ್ ಮಾಡಿದ್ದಾರೆ, ಅದು ಒಂದು. ನೆಕ್ಸ್ಟ್ ಬಂದು ESI coverage. ESI coverage ಮುಂಚೆ ಏನಿತ್ತು ಅಂದರೆ, if in case ನೀವು ಯಾವುದೋ ಒಂದು ಫರ್ಮಲ್ಲಿ ಇದ್ದೀರಾ, ಯಾವುದೋ ವರ್ಕರಲ್ಲಿ ಇದ್ದೀರಾ, 10 ಎಂಪ್ಲಾಯ್ ನಿಮ್ಮ ಕೆಳಗಡೆ 10 ಎಂಪ್ಲಾಯಿಗೂ ಕಮ್ಮಿ ಇದ್ದಾರೆ ಅಂದರೆ ಅವ್ರಿಗೆ ESI coverage ಕೊಡಲೇಬೇಕು ಅಂತ ರೂಲ್ಸ್ ಇರಲಿಲ್ಲ. ಇವಾಗ ಅದನ್ನು ಎಲ್ಲ ಪ್ಯಾನ್ ಇಂಡಿಯಾಗೂ ಎಕ್ಸ್ಟೆಂಡ್ ಮಾಡಿ, ಈವನ್ ನಿಮ್ಮ ಎಸ್ಟಾಬ್ಲಿಷ್ಮೆಂಟಲ್ಲಿ ನಿಮ್ಮ ಕಂಪ್ನಿಲಿ ಒಬ್ಬ ಎಂಪ್ಲಾಯ್ ವರ್ಕ್ ಮಾಡ್ತಿದ್ದಾನೆ ಅಂದ್ರೂ ಅವ್ರಿಗೆ ಏನು ESI benefit ಕೊಡಬೇಕು. ಮತ್ತು ಯಾರ್ಯಾರಿಗೆ ESI benefit ಇಲ್ಲ ಓವರ್ ಆಲ್ ಪ್ಯಾನ್ ಇಂಡಿಯಾ ಅವ್ರಿಗೆಲ್ಲರಿಗೂ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ ರೂಲ್ಸ್ ಇದೆ. ಸೊ ಇವಾಗ ಅದೊಂದು ಬೆನಿಫಿಟ್ ತಂದಿದ್ದಾರೆ. ಇದರಲ್ಲಿ ನಿಮಗೆ ಮೇಯ್ನ್ ಬಂದಿರೋದು ಏನು ಫಿಕ್ಸ್ಡ್ ಟರ್ಮ್ ಎಂಪ್ಲಾಯೀಸಿಗಿದೆ ಇದು ಈ ಬೆನಿಫಿಟ್ಸು. FT ಎಲ್ಲ ಬೆನಿಫಿಟ್ಸು ಈಕ್ವಲ್ ಆಗಿ ನಿಮಗೆ ಪರ್ಮನೆಂಟ್ ವರ್ಕರ್ ಜೊತೆ ಏನಿತ್ತು ಅದೇ ರೀತಿ ಫಿಕ್ಸ್ಡ್ ಟರ್ಮ್ ಎಂಪ್ಲಾಯೀಸ್ಗೂ ಸಿಗಬೇಕು ಅಂತ ಈ ರೂಲ್ಸ್ನ ತಂದಿದ್ದಾರೆ. ಮೇಜರ್ ಬೆನಿಫಿಟ್ ಬಂದು Gratuity. Gratuity ಏನು ನಿಮಗೆ 5 ವರ್ಷ ಆದಮೇಲೆ ತಗೋಬೇಕು ಅಂತ ಇತ್ತು, ಅದನ್ನು ಎಲಿಜಿಬಿಲಿಟಿನ 1 ಇಯರಿಗೆ ಮಾಡಿದ್ದಾರೆ. ಸೊ ಈ Gratuity ಹೇಗೆ ವರ್ಕ್ ಆಗುತ್ತೆ ಅಂದರೆ, if in case ನಿಮ್ಮದು ವರ್ಷಕ್ಕೆ ಒಂದು 30,000 40,000 ಆ ರೀತಿ Gratuity ಇತ್ತು ಅಂದರೆ ಅದು ಬೇಸಿಕ್ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಮದು ಓವರ್ ಆಲ್ ಸ್ಯಾಲ್ರಿ ಏನಿರುತ್ತೆ ಅದ್ರ ಮೇಲೆ. ಸೊ ಅದಿತ್ತು ಅಂದರೆ ನೀವು 5 ವರ್ಷ ಅದೇ ಕಂಪ್ನಿಲಿ ವರ್ಕ್ ಮಾಡಲೇಬೇಕಿತ್ತು. ಆ 5 ವರ್ಷ ವರ್ಕ್ ಮಾಡಿ 5ನೇ ವರ್ಷ ಆದಮೇಲೆ ನೀವೇನಾದರೂ ಕಂಪ್ನಿ ಬಿಟ್ಟಿದ್ದೀರಾ ಅಂದಾಗ ಆ ಅಮೌಂಟ್ ಏನಿರುತ್ತೆ ಅದಕ್ಕೆ ಒಂದಷ್ಟು ಇಂಟ್ರೆಸ್ಟ್ ಅಂತ ಸೇರಿಸಿ ನಿಮಗೆ ಕೊಡ್ತಾ ಇದ್ರು ಗ್ರ್ಯಾಜುಯಿಟಿನ.
ಸೊ ಇವಾಗ ಏನಾಗಿದೆ, ನೀವು ಯಾವುದೇ ಕಂಪ್ನಿಲಿ ಒಂದೇ ವರ್ಷ ವರ್ಕ್ ಮಾಡಿದ್ರು ಗ್ರಾಜ್ಯುಟಿಗೆ ಎಲಿಜಿಬಲ್ ಆಗಿರ್ತೀರ. ಆದರೆ ನಿಮಗೆ ಗ್ರಾಜ್ಯುಟಿ ಸಿಗೋದು ಯಾವಾಗ? ನೀವು ಎಂಡ್ ತನಕ, ನೀವು ಯಾವಾಗ ಕಂಪ್ನಿ ಬಿಡ್ತೀರಲ್ಲ ಆವಾಗಲೇ ನಿಮಗೆ ಗ್ರಾಜ್ಯುಟಿ ಸಿಗೋದು. ಇಲ್ಲ ರಿಟೈರ್ಮೆಂಟ್ ಟೈಮಲ್ಲಿ ನೀವು ಅಲ್ಲೇ ರಿಟೈರ್ಡ್ ಆಗ್ತಿದ್ದೀರಾ ಅಂದರೆ ರಿಟೈರ್ಮೆಂಟ್ ಟೈಮಲ್ಲೇ ನಿಮಗೆ ಗ್ರಾಜ್ಯುಟಿ ಸಿಗೋದು. ಅದು ಬಿಟ್ಟು ಗ್ರಾಜ್ಯುಟಿ ಏನು ಎಲಿಜಿಬಿಲಿಟಿ ಅಷ್ಟೇ 1 ಇಯರಿಗೆ ರೆಡ್ಯೂಸ್ ಆಗಿದೆ. ಇದು ತುಂಬ ಏನು ಒಳ್ಳೆ ವಿಷಯ. ಸುಮಾರು ಜನಕ್ಕೆ ಯಾರ್ಯಾರು 5 ವರ್ಷ ಮ್ಯಾಂಡೇಟ್ರಿ ಮಾಡಲೇಬೇಕು ಅಂತಿತ್ತು ಅವ್ರಿಗೆಲ್ಲ ಇದು ಹೆಲ್ಪ್ ಆಗುತ್ತೆ. ಆ್ಯಂಡ್ ಸುಮಾರು ಕಡೆ ಎಷ್ಟೋ ಜನ 3 ವರ್ಷಕ್ಕೆ ಕಂಪ್ನಿ ಬಿಡ್ತಾರೆ ಅಂದಾಗ ಅವ್ರಿಗೆ ಗ್ರಾಜ್ಯುಟಿ ಎಲಿಜಿಬಿಲಿಟಿ ಇರ್ತಿರ್ಲಿಲ್ಲ. ಇವಾಗ ಇದು ಗ್ರಾಜ್ಯುಟಿ ಒಂದು ಎಲಿಜಿಬಿಲಿಟಿ ತಂದಿದ್ದಾರೆ. ನೆಕ್ಸ್ಟ್ ಈಕ್ವಲ್ ವೇಜಸ್ ಏನು ಮಾಡಿದ್ದಾರೆ. ಮತ್ತು ಯಾರು ಫಿಕ್ಸ್ ಟರ್ಮ್ ಎಂಪ್ಲಾಯೀಸ್ ಇರ್ತಾರೆ ಅವ್ರಿಗೆ ಇಂಟರ್ನಲಿ ಫಸ್ಟ್ ಹೈರಿಂಗಿಗೆ ಏನು ಪ್ರಮೋಟ್ ಮಾಡಬೇಕು, ಇನ್ಸ್ಟೆಡ್ ಆಫ್ ನೀವು ಹೊರಗಡೆ ಹೈರ್ ಮಾಡೋದ್ಕಿಂತ ಅಂತ ತಂದಿದ್ದಾರೆ. ಇದು ಮೇಜರ್ ಟರ್ಮ್ಸು. ಅದರಲ್ಲಿ gratuity is the major thing. ಮತ್ತು ESI benefit ಇರ್ಬೋದು, PF benefit ಕೊಡೋದಿರ್ಬೋದು, ಅವೆಲ್ಲ ಮೇಜರ್ ಇದೆ. ಮತ್ತು ಮ್ಯಾಂಡೇಟ್ರಿ ಅಪಾಯಿಂಟ್ಮೆಂಟ್ ಲೆಟ್ರು, ಸೊ ಇವೆಲ್ಲ ತುಂಬ ಹೆಲ್ಪ್ ಆಗುತ್ತೆ ವರ್ಕರ್ಸ್ಗೆ ಅವ್ರ ಸೇಫ್ಟಿ ಪ್ರಕಾರ ಮತ್ತು ಹೆಲ್ತ್ ಪ್ರಕಾರ ನೋಡಿದ್ರೆ. ಸೊ ಇದಿಷ್ಟು ಮೇಜರ್ ಚೇಂಜಸ್ಸು ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.